Hi friends, welcome back to Divith Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡ್ತಿರೋ ಟಾಪಿಕ್ ಬಂದ್ಬಿಟ್ಟು ಗೌತಮ ಬುದ್ಧ ರಾಜವಂಶದಲ್ಲಿ ಹುಟ್ಟಿ ರಾಜನಾಗಿ ಬಾಳದೆ ರಾತ್ರೋರಾತ್ರಿ ಅರಮನೆಯನ್ನು ತ್ಯಜಿಸಲು ಕಾರಣ ಏನು, ಮತ್ತೆ ಅವರು ಕಂಡ ಜೀವನದ ಕಟು ಸತ್ಯಗಳು ಏನು, ಮತ್ತೆ ಬುದ್ಧ ಅವರ ಜೀವನದ ಚರಿತ್ರೆಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇನ್ನೇನಕ್ಕೆ ತಡ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಗೌತಮ ಬುದ್ಧನ ತಂದೆಯ ಹೆಸರು ಶುದ್ಧೋಧನ. ಅವನು ಶಾಕ್ಯ ವಂಶದ ರಾಜನಾಗಿದ್ದ. ಅವನಿಗೆ ಇಬ್ಬರು ಹೆಂಡತಿಯರಿರ್ತಾರೆ. ಮೊದಲ ಹೆಂಡತಿಯ ಹೆಸರು ಮಾಯಾದೇವಿ ಮತ್ತೆ ಎರಡನೇ ಹೆಂಡತಿಯ ಹೆಸರು ಪ್ರಜಾಪತಿ ಗೌತಮಿ. ಹೀಗೆ ಒಂದು ದಿನ ಮಾಯಾದೇವಿ ಕನಸಿನಲ್ಲಿ ದೇವತೆಗಳು ಮಾಯಾದೇವಿಯನ್ನು ಹಿಮಾಲಯದ ಬೆಟ್ಟಕ್ಕೆ ಕರೆದುಕೊಂಡು ಹೋಗಿ ಮಹಾಸರೋವರದಲ್ಲಿ ಅವರಿಗೆ ಸ್ನಾನ ಮಾಡಿಸ್ತಾರೆ. ಬೆಟ್ಟದ ಮೇಲೆ ಬಂಗಾರದ ತೊಟ್ಟಿಲಲ್ಲಿ ಅವರನ್ನು ಮಲಗಿಸಿರ್ತಾರೆ. ಆಗ ಬಿಳಿ ಆನೆಯೊಂದು ತನ್ನ ಸೊಂಡಲಿನಿಂದ ಕಮಲ ಪುಷ್ಪವನ್ನು ಹಿಡಿದು ಬಂದು ಮಾಯಾದೇವಿಯ ಹೊಟ್ಟೆಯನ್ನು ಪ್ರವೇಶಿಸುತ್ತದೆ. ಆ ನಂತರ ಆ ಕನಸಿನ ಬಗ್ಗೆ ಮಾಯಾದೇವಿ ರಾಜನಿಗೆ ತಿಳಿಸಿದಳು. ಆಗ ರಾಜ ಶುದ್ಧೋಧನ ತನ್ನ ರಾಜ ಜ್ಯೋತಿಷ್ಯರನ್ನು ಕೇಳಿದಾಗ ಮಾಯಾದೇವಿ ಒಂದು ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ, ಆ ಮಗು ಮುಂದೆ ಒಬ್ಬ ದೊಡ್ಡ ಮಹಾರಾಜನಾಗುತ್ತಾನೆ ಅಥವಾ ಮಹಾನ್ ಸಂತನಾಗುತ್ತಾನೆ ಎಂದು ಹೇಳಿದರು. ಆ ನಂತರ ಮಾಯಾದೇವಿ ತನ್ನ ತವರಿನ ಮನೆಗೆ ಹೆರಿಗೆಗೆ ಎಂದು ಹೋಗುವಾಗ ಲುಂಬಿನಿ ಎಂಬ ವನದಲ್ಲಿ ಹುಣ್ಣಿಮೆಯ ದಿನ ಒಂದು ಗಂಡು ಮಗುವಿಗೆ ಜನ್ಮ ನೀಡುತ್ತಾರೆ. ಮಗು ಹುಟ್ಟಿದ ಏಳೇ ದಿನಗಳಲ್ಲಿ ತಾಯಿ ಮಾಯಾದೇವಿ ಸತ್ತು ಹೋಗುತ್ತಾರೆ. ಆ ಮಗುವನ್ನ ಶುದ್ಧೋಧನ ತನ್ನ ಎರಡನೇ ಹೆಂಡತಿಯಾದ ಪ್ರಜಾಪತಿ ಗೌತಮಿ ದೇವಿಗೆ ನೀಡಿದರು. ರಾಜ ಶುದ್ಧೋಧನಿಗೆ ತನ್ನ ಮಗ ರಾಜನೇ ಆಗ್ಬೇಕು ಹೊರತು ಸಂತನಾಗಬಾರ್ದು ಅಂತ ಹೇಳಿ ಪ್ರತಿ ಸತಿ ಯೋಚನೆ ಮಾಡ್ತಿರ್ತಾರೆ. ಆದ್ದರಿಂದ ಸಿದ್ಧಾರ್ಥ ಅಂದ್ರೆ ಗೌತಮ ಬುದ್ಧನನ್ನು ಎಲ್ಲೂ ಆಚೆ ಕಳಿಸ್ತಾ ಇರ್ಲಿಲ್ಲ. ಸದಾ ಅರಮನೆಯಲ್ಲಿಯೇ ಮೋಜು, ಆಟ, ಸಂಗೀತ ಅಂತಹ ಎಲ್ಲಾ ಸುಖಗಳನ್ನು ಕೂಡ ಅವರು ಅನುಭವಿಸುತ್ತಿದ್ದರು. ಮತ್ತೆ ಅವರು ಉತ್ತಮ ರಾಜನಾಗಬೇಕೆಂದು ಗುರುಗಳ ಹತ್ರ ವಿದ್ಯಾಭ್ಯಾಸವನ್ನು ಕೂಡ ಕಲಿಯುತ್ತಿದ್ದರು. ಅದರ ಜೊತೆಗೆ ಮಲ್ಲಯುದ್ಧ, ಬಿಲ್ಲು ವಿದ್ಯೆ ಅಂತಹ ಎಲ್ಲಾ ವಿದ್ಯೆಗಳನ್ನು ಕಲಿಯುತ್ತಿದ್ದರು. ಹೀಗೊಮ್ಮೆ ತಂದೆಯಾದ ಶುದ್ಧೋಧನ ತಮ್ಮ ಮಗನಿಗೆ ಮದುವೆ ಮಾಡಬೇಕೆಂದು ತೀರ್ಮಾನಿಸಿದರು. ಯಶೋಧರೆ ಎಂಬ ಸುಂದರ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಗುಣ ಇರುವ ಯುವತಿಯನ್ನು ಮದುವೆ ಮಾಡಿಕೊಂಡರು. ಮದುವೆಯ ನಂತರ ಇಬ್ಬರು ಸಂತೋಷದಿಂದ ಬದುಕುತ್ತಿದ್ದರು. ಯಶೋಧರೆಗೆ ಒಂದು ಗಂಡು ಮಗು ಜನಿಸಿತು. ಅವರಿಗೆ ರಾಹುಲ ಎಂಬ ಹೆಸರಿಟ್ಟರು. ಅವರಿಬ್ಬರು ತುಂಬಾ ಸಂತೋಷದಿಂದ ಜೀವನವನ್ನು ಸಾಗಿಸುತ್ತಿದ್ದರು. ಆದರೆ ಸಿದ್ಧಾರ್ಥನ ಒಳ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇದ್ದೇ ಇತ್ತು. ಜೀವನದ ನಿಜವಾದ ಅರ್ಥ ಅಂದ್ರೆ ಏನು ಎಂಬುದು ಸಿದ್ಧಾರ್ಥನ ಮನಸ್ಸಿನಲ್ಲಿ ಆಗಾಗ ಮೂಡಿ ಬರುತ್ತಿತ್ತು. ಒಂದು ದಿನ ಸಿದ್ಧಾರ್ಥನು ಸ್ವಲ್ಪ ಕಾಲ ಅರಮನೆಯ ಹೊರಗಿನ ಜಗತ್ತನ್ನು ನೋಡಬೇಕು ಎಂದು ತನ್ನ ರಥಚಾಲಕನಾದ ಚನ್ನನ ಜೊತೆಗೆ ಹೊರಗೆ ಹೋಗಿದರು. ಮೊದಲ ಬಾರಿಗೆ ಅವರು ಒಬ್ಬ ವಯಸ್ಸಾಗಿರುವ ಮುದುಕನನ್ನು ನೋಡಿದರು. ಬೆನ್ನು ಬಾಗಿತ್ತು, ಕೂದಲು ಬಿಳಿಯಾಗಿತ್ತು ಮತ್ತೆ ಅವರ ಚರ್ಮವೆಲ್ಲ ಸುಕ್ಕಾಗಿತ್ತು. ನಡೆಯಲ್ಲಿ ನಡುಗುತ್ತಿದ್ದರು. ಸಿದ್ಧಾರ್ಥರು ಆಶ್ಚರ್ಯಗೊಂಡು, ಮನುಷ್ಯರು ಹೀಗೆ ವಯಸ್ಸಾಗುತ್ತದೆಯೇ ಎಂದು ತನ್ನ ರಥಚಾಲಕನಾದ ಚೆನ್ನಯ್ಯನ ಬಳಿ ಕೇಳಿದರು. ಅದಕ್ಕೆ ರಥಚಾಲಕ, ಜೀವನದಲ್ಲಿ ಎಲ್ಲಾ ಮನುಷ್ಯರು ದಿನ ಕಳೆದಂತೆ ವಯಸ್ಸು ಆಗುತ್ತದೆ ಎಂದು ಹೇಳಿದರು. ಎರಡನೇ ಬಾರಿ ಅವರು ಒಬ್ಬ ರೋಗಿಯನ್ನು ನೋಡಿದರು. ಶರೀರ ನೋವಿನಿಂದ ನರಳುತ್ತಿತ್ತು, ದುರ್ಬಲನಾಗಿದ್ದರು. ಸಿದ್ಧಾರ್ಥ ಮತ್ತೆ ಯೋಚಿಸಿದರು, ಬದುಕಿನಲ್ಲಿ ನೋವು ರೋಗ ಎಲ್ಲ ಬರುವುದೇ ಎಂದು ತನ್ನ ರಥಚಾಲಕನಾದ ಚನ್ನನ ಬಳಿ ಕೇಳಿದರು. ಅದಕ್ಕೆ ಚನ್ನ, ಮನುಷ್ಯರಾದ ಮೇಲೆ ಈ ಜೀವನದಲ್ಲಿ ರೋಗ ಮತ್ತು ಕಾಯಿಲೆಗಳು ಸಾಮಾನ್ಯ ಎಂದು ಹೇಳಿದರು. ಮೂರನೇ ಬಾರಿಗೆ ಅವರು ಒಬ್ಬ ಸತ್ತ ಮನುಷ್ಯನನ್ನು ನೋಡಿದರು. ಜನರು ಅಳುತ್ತಾ ಶವವನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ಸಿದ್ಧಾರ್ಥರು ಪ್ರಶ್ನೆ ಮಾಡಿದರು, ಮರಣದಿಂದ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲವಾ ಅಂತ ಹೇಳಿ ರಥಚಾಲಕನನ್ನು ಕೇಳಿದರು. ಅದಕ್ಕೆ ರಥಚಾಲಕ, ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು, ಸಾವಿನಿಂದ ಎಂದಿಗೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತ ಹೇಳಿದರು. ಸಿದ್ಧಾರ್ಥರು ಆ ಮೂರು ದೃಶ್ಯಗಳನ್ನು ನೋಡಿ ಚಿಂತಿಸುತ್ತಾ ಹೋಗುತ್ತಿದ್ದರು. ನಾಲ್ಕನೇ ಬಾರಿ ಅವರಿಗೆ ಒಬ್ಬ ಸನ್ಯಾಸಿಯನ್ನು ನೋಡಿದರು. ಶಾಂತ ಮುಖ, ಶಾಂತ ಕಣ್ಣುಗಳು, ದುಃಖವಿಲ್ಲದಂತಹ ಮನಸ್ಸು. ಸಿದ್ಧಾರ್ಥರಿಗೆ ಅದು ಹೊಸ ಬೆಳಕನ್ನು ತಂದಿತು. ಅವರು ಯೋಚಿಸಿದರು, ಇವರಂತೆ ನಾನು ಶಾಂತಿಯನ್ನು ಹುಡುಕಬೇಕು, ಸತ್ಯವನ್ನು ಅರಿಯಬೇಕು ಅಂತ ಹೇಳಿ ಅವರು ನಿರ್ಧರಿಸಿದರು. ಇದಾದ ಮೇಲೆ ಸಿದ್ಧಾರ್ಥರಿಗೆ ನಾಲ್ಕು ದೃಶ್ಯಗಳನ್ನು ಕಂಡ ನಂತರ ಅವರ ಮನಸ್ಸು ತುಂಬಾ ಬದಲಾಯಿತು. ಅವರಿಗೆ ಅರಿವಾಯಿತು, ಬದುಕಿನಲ್ಲಿ ಎಲ್ಲರೂ ವೃದ್ಧರಾಗುತ್ತಾರೆ, ರೋಗಿಗಳಾಗುತ್ತಾರೆ ಮತ್ತು ಕೊನೆಯಲ್ಲಿ ಸಾಯುತ್ತಾರೆ. ಆದರೆ ಈ ದುಃಖದಿಂದ ಮುಕ್ತಿ ಪಡೆಯುವ ಮಾರ್ಗ ಏನು? ಈ ಪ್ರಶ್ನೆ ಅವರ ಮನಸ್ಸಿನಲ್ಲಿ ದಿನವೂ ರಾತ್ರಿ ತಿರುಗಾಡುತ್ತಿತ್ತು. ಅರಮನೆಯಲ್ಲಿದ್ದರೂ ಅವರಿಗೆ ಸಂತೋಷವಿರಲಿಲ್ಲ. ಐಶ್ವರ್ಯದಿಂದ ಯಾವುದರ ಮೇಲೂ ಅವರಿಗೆ ಮನಸ್ಸಿನಲ್ಲಿ ಶಾಂತಿ ಸಿಗುತ್ತಿರಲಿಲ್ಲ. ಕೊನೆಗೆ ಅವರು ತೀರ್ಮಾನಿಸಿದರು, ನಾನು ಸತ್ಯವನ್ನು ಹುಡುಕಬೇಕು, ಜನರ ದುಃಖವನ್ನು ಪರಿಹಾರ ಮಾಡಿಕೊಳ್ಳಬೇಕು. ಒಂದು ರಾತ್ರಿ ಎಲ್ಲರೂ ಮಲಗಿರುವಾಗ ಅವರು ತಮ್ಮ ಹೆಂಡತಿ ಯಶೋಧರೆ ಮತ್ತೆ ಮಗ ರಾಹುಲನನ್ನು ಶಾಂತವಾಗಿ ನೋಡಿದರು. ಕಣ್ಣಲ್ಲಿ ಕರುಣೆ, ಹೃದಯದಲ್ಲಿ ಪ್ರೀತಿ, ಆದರೆ ಗುರಿ ಮುಟ್ಟಬೇಕು ಎನ್ನುವ ಹಂಬಲ. ಅವರು ಯಾರನ್ನೂ ಎಬ್ಬಿಸದೆ ಶಾಂತವಾಗಿ ಹೊರಟು ತಮ್ಮ ಸೇವಕ ಚನ್ನನ ಜೊತೆ, ರಥಚಾಲಕನ ಜೊತೆ ಅವರು ಅರಮನೆಯನ್ನು ತೊರೆದರು. ರಾಜ್ಯ ತ್ಯಾಗ ಮಾಡಿ ಅರಣ್ಯದೊಳಗಡೆ ಹೋಗಿ ಕಾಡಿನ ಮಧ್ಯಭಾಗಕ್ಕೆ ಬಂದು ಕುದುರೆಯಲ್ಲಿ ಇಳಿದು ತಮ್ಮ ಆಭರಣಗಳನ್ನು ರಥಚಾಲಕನಿಗೆ ನೀಡಿ, ನಾನು ಕ್ಷೇಮವಾಗಿ ಇದ್ದೇನೆ ಎಂದು ಹೇಳಿ ತಿಳಿಸು ಅಂತ ಹೇಳಿ ರಥಚಾಲಕನನ್ನು ವಾಪಸ್ಸು ಕಳಿಸಿದರು. ರಾಜಜೀವನ ಅನುಭವಿಸಿದರೂ ಅವರು ಅರಣ್ಯವನ್ನು ನಿಭಾಯಿಸಲು ಭಯಪಡಲಿಲ್ಲ. ಹಸುವಿನಿಂದ, ಐಶ್ವರ್ಯದಿಂದ, ಎಲ್ಲದರಿಂದ ಅವರು ದೂರವಾಗಿದ್ದರು. ಜನರ ಮನೆಯಲ್ಲಿ ಭಿಕ್ಷೆಯನ್ನು ಸ್ವೀಕರಿಸಿದರು. ಇದರಿಂದಲೇ ಅವರು ತಮ್ಮ ಜೀವನದಲ್ಲಿ ಮೊದಲ ಬಾರಿಗೆ ಭಿಕ್ಷೆ ಬೇಡುವುದನ್ನು ಅನುಭವಿಸಿದರು. ಕೆಲ ಕಾಲ ತಪಸ್ವಿಗಳ ಶಿಷ್ಯನಾಗಿ ಅವರು ದೇಹ ದಂಡನೆ ಮಾಡಿದರು ಮತ್ತು ಕಠಿಣ ತಪಸ್ಸು ನಡೆಸಿದರು. ಆದರೆ ಯಾವ ಕಠಿಣ ಪರಿಶ್ರಮದಿಂದಲೂ ಸಂತೋಷ ಮತ್ತೆ ಜ್ಞಾನ ಸಿಕ್ಕಿರಲಿಲ್ಲ. ಕೊನೆಗೆ ಅವರು ನಿರಾಹಾರ ತಪಸ್ಸನ್ನು ಕೂಡ ಪ್ರಯತ್ನಿಸಿದರು. ದೇಹ ಬಲಹೀನವಾಯಿತು, ಚೈತನ್ಯ ಕಡಿಮೆಯಾಯಿತು, ಆದರೆ ಇನ್ನೂ ಸತ್ಯದ ಅರಿವು ಸಿಕ್ಕಿರಲಿಲ್ಲ. ಆನಂತರ ಸುಜಾತ ತಂದುಕೊಟ್ಟ ಪಾಯಸವನ್ನು ಸೇವಿಸಿ ಸಿದ್ಧಾರ್ಥರು ಬೋಧಿ ವೃಕ್ಷದ ಕೆಳಗೆ ಕುಳಿತುಕೊಂಡು ಧ್ಯಾನವನ್ನು ಮಾಡುತ್ತಿರ್ತಾರೆ. ಏಳು ದಿನದ ನಂತರ ಅವರು ಹುಣ್ಣಿಮೆಯ ದಿನದಂದು ಪೂರ್ಣ ಜ್ಞಾನೋದಯವನ್ನು ಹೊಂದಿದರು. ಮನುಷ್ಯನ ನೋವಿಗೆ, ದುಃಖಕ್ಕೆ ಅವರ ಮನಸ್ಸಿನಲ್ಲಿರುವ ಕೋರಿಕೆಗಳೇ ಅದಕ್ಕೆ ಕಾರಣ. ಅದನ್ನು ನಾವು ನಿಯಂತ್ರಣದಲ್ಲಿ ಇಟ್ಟುಕೊಂಡರೆ ಜೀವನದಲ್ಲಿ ನಾವು ಸುಖವಾಗಿ ಮತ್ತೆ ನೆಮ್ಮದಿಯಾಗಿ ಇರಬಹುದು ಅಂತ ಹೇಳಿ ಅವರು ಜ್ಞಾನವನ್ನ ಪಡೆದುಕೊಂಡಿರ್ತಾರೆ. ಈ ಜ್ಞಾನದ ನಂತರ ಅವರು ಸಿದ್ಧಾರ್ಥನಿಂದ ಗೌತಮ ಬುದ್ಧನೆಂದು ಬದಲಾಗುತ್ತಾರೆ. ಅದನ್ನು ಅವರು ಎಂಬತ್ತು ವರ್ಷಗಳ ಕಾಲ ಜನರಿಗೆ ಧರ್ಮ ಉಪದೇಶವನ್ನು ಮಾಡುತ್ತಾ ದುಃಖ ನಿವಾರಣೆಗೆ ಮಾರ್ಗವನ್ನು ತೋರಿಸಿದರು.
ನೋಡಿದ್ರಲ್ಲ ಫ್ರೆಂಡ್ಸ್, ಗೌತಮ ಬುದ್ಧ ಅವರ ಜೀವನದ ಚರಿತ್ರೆ. ಅವರ ಜೀವನದ ಮೂಲಕ ಲೋಕಕ್ಕೆ ಶಾಂತಿ, ದಯೆ ಮತ್ತೆ ಸತ್ಯದ ಮಾರ್ಗವನ್ನು ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಅವರ ಬೋಧನೆಗಳನ್ನು ನಮ್ಮ ಜೀವನಗಳಲ್ಲಿ ನಾವು ಅಳವಡಿಸ್ಕೊಂಡ್ರೆ ನಾವು ಕೂಡ ನೆಮ್ಮದಿಯಾಗಿರ್ಬಹುದು, ಸಂತೋಷವಾಗಿರ್ಬಹುದು ಅಂತ ಹೇಳ್ತಾ, ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಡಿಯೋಸ್ ಹಾಗೆ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ and stay tuned to my channel. ಮತ್ತಷ್ಟು ಇನ್ಫಾರ್ಮೇಶನ್ಸ್ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಬರ್ತಾ ಇರುತ್ತೆ. And stay tuned to my channel. Thank you.